ಹಾಯ್ ಹಲೋ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಯೂಟ್ಯೂಬ್ನ ಸಬ್ಸ್ಕ್ರೈಬರ್ ಲೈವ್ ಕೌಂಟ್ ಹೇಗೆ ನೋಡೋದು ಅಂತ ನೋಡೋಣ. ನೋಡಿ, ಈ ವಿಡಿಯೋದಲ್ಲಿ ನಾನು ನಂದು 999ರಿಂದ 1000 ಆಗಿರುವ ಒಂದು ಮೂಮೆಂಟನ್ನು ಕ್ಯಾಪ್ಚರ್ ಮಾಡಿದ್ದೀನಿ. 999 ಸಬ್ಸ್ಕ್ರೈಬರ್ ಇರುತ್ತೆ. ಸೊ ಈ ಥರ 1000 ಸಬ್ಸ್ಕ್ರೈಬರ್ ಆಗಿರೋ ಮೂಮೆಂಟನ್ನು ಕ್ಯಾಪ್ಚರ್ ಮಾಡಿದ್ದೀನಿ. ಈ ಥರ ಲೈವ್ ಕೌಂಟ್ಸನ್ನು ಹೇಗೆ ನೋಡೋದು ಅಂತ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ನಾನು ಈಗ ನನ್ನ ಯೂಟ್ಯೂಬ್ ಅಕೌಂಟಿಗೆ ಲಾಗಿನ್ ಆಗಿದ್ದೀನಿ. ಇದು ನನ್ನ ಯೂಟ್ಯೂಬ್ ಅಕೌಂಟ್ ಕನ್ನಡ 360 ಅಂತ. ಈ ಲೈವ್ ಕೌಂಟ್ ನೋಡ್ಬೇಕಂತಂದು ಹೇಳಿದ್ರೆ ಇಲ್ಲಿ ನನ್ನ ಪ್ರೊಫೈಲಲ್ಲಿ ಕ್ಲಿಕ್ ಮಾಡಿ ಯೂಟ್ಯೂಬ್ ಸ್ಟುಡಿಯೋ ಮೇಲೆ ಕ್ಲಿಕ್ ಮಾಡ್ತೇನೆ. ಯೂಟ್ಯೂಬ್ ಕ್ರಿಯೇಟರ್ ಸ್ಟುಡಿಯೋ ಲೋಡ್ ಆಗ್ತಾ ಇದೆ. ಲೋಡ್ ಆಗಿ ಚಾನಲ್ ಡ್ಯಾಶ್ಬೋರ್ಡ್ ನೀವು ಇವಾಗ ನೋಡ್ತಾ ಇದ್ದೀರಾ. ಈ ಚಾನಲ್ ಡ್ಯಾಶ್ಬೋರ್ಡ್ ಲೆಫ್ಟ್ ಸೈಡಲ್ಲಿ ಡ್ಯಾಶ್ಬೋರ್ಡ್ ಕೆಳಗೆ ಅನಾಲಿಟಿಕ್ಸ್ ಅಂತ ಬಟನ್ ಇದೆ. ಈ ಅನಾಲಿಟಿಕ್ಸ್ ಬಟನನ್ನು ಕ್ಲಿಕ್ ಮಾಡೋಣ. ಹೀಗೆ ಕ್ಲಿಕ್ ಮಾಡಿದ ನಂತರ ಅನಾಲಿಟಿಕ್ಸ್ ಬೋರ್ಡ್ ಓಪನ್ ಆಗುತ್ತೆ. ನೀವು ನೋಡ್ಬೋದು ಲೋಡ್ ಆಗ್ತಾ ಇದೆ. ಈ ಚಾನಲ್ ಅನಾಲಿಟಿಕ್ಸ್ನ ರೈಟ್ ಸೈಡಲ್ಲಿ ನೀವು ನೋಡ್ಬೋದು, ಈಗ ಸದ್ಯ ನನ್ನ ಅಕೌಂಟಲ್ಲಿ 1526 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು ಸಿ ಲೈವ್ ಕೌಂಟ್ ಅಂತ. ಈ ಲೈವ್ ಕೌಂಟನ್ನು ಆಪ್ಷನನ್ನು ನಾನು ಕ್ಲಿಕ್ ಮಾಡ್ತೇನೆ. ಈ ಕ್ಲಿಕ್ ಮಾಡಿದ ನಂತರ ಈ ಪೇಜ್ ಓಪನ್ ಆಗುತ್ತೆ. ನೋಡಿ, ಸದ್ಯ 1526 ಇದೆ. ಇದು ಲೈವ್ ಕೌಂಟ್. ಇಲ್ಲಿ ನೋಡಿ ಟಾಪ್ ಲೆಫ್ಟ್ ಸೈಡಲ್ಲಿ ನೋಡ್ಬೋದು ಅಪ್ಡೇಟಿಂಗ್ ಲೈವ್ ಅಂತ ಇದೆ. ಸೊ ವೆನೆವರ್ ನೀವು ಇವಾಗ ಸಬ್ಸ್ಕ್ರೈಬರ್ ಯಾರಾದರೂ ಸಬ್ಸ್ಕ್ರೈಬರ್ ಆದರೆ ಸೊ 26 ಇದೆ, 27, 28, 29, 30, ಸೊ ಈ ಥರ ಆಗುತ್ತೆ. ಈ ಮೂಮೆಂಟಲ್ಲಿ ಯಾರು ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ಸೊ ಅದಕ್ಕೆ 1526 ಅಂತ ತೋರಿಸ್ತಾ ಇದೆ. ಸೊ ಈ ರೀತಿಯಾಗಿ ನಾವು ಯಾವುದೇ ಒಂದು ಯೂಟ್ಯೂಬ್ನ ಲೈವ್ ಸಬ್ಸ್ಕ್ರೈಬರ್ ಕೌಂಟನ್ನು ನೋಡ್ಬೋದು. ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.